ಎರಡ್ ಸಾವಿರದ ಹದಿನಾರರಲ್ಲಿ ಕನಕ ಪ್ರಾಧಿಕಾರಕ್ಕೆ ಗುಡ್ಡಚನ್ನಾಪುರ ಗ್ರಾಮವನ್ನು ಸೇರಿಸಿದ್ದಾರೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಮಹಾನ್ ಮಾನವತಾವಾದಿ ಹಾಗೂ ಈ ಹದಿನೈದನೇ ಶತಮಾನದಲ್ಲಿ ಒಬ್ಬ ಶ್ರೇಷ್ಠ ದಾರ್ಶನಿಕರಾದ ಕನಕದಾಸರ ಜನ್ಮಸ್ಥಳ ಬಾಡ ಹಾಗೂ ಅವರ ಅತಿ ಪ್ರಿಯವಾದಂಥ ಸ್ಥಳ ಗುಡ್ಡಚನ್ನಾಪುರವನ್ನು ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ಅನುದಾನವಾಗಿ ಮೂವತ್ನಾಲ್ಕು ಕೋಟಿ ರೂಪಾಯಿ ಕನಕ ಪ್ರಾಧಿಕಾರಕ್ಕೆ ಕೊಟ್ಟಾಗ ಆ ಸಭೆಯಲ್ಲಿ ನಾನು ಗುಡ್ಡಚನ್ನಾಪುರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅಧಿಕಾರಿಗಳು ಇಲ್ಲ, ಇನ್ನೂವರೆಗೆ ಅದು ಸೇರಿಲ್ಲ, ಗೆಜೆಟಲ್ಲಿ ಬಂದಿಲ್ಲ ಅಂತೇಳಿ ಮಾಹಿತಿ ಕೊಟ್ಟಿದ್ರು.
ಅಲ್ಲಿ ಉತ್ತರ ಕೊಟ್ಟಿದ್ದಾರಂತಲ್ಲ ಅಮ್ಮನಿಗೆ ಚಂದ್ರ.
ಆದ್ದರಿಂದ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೇನೆ, ಅದನ್ನು ಗೆಜೆಟಲ್ಲಿ ಸೇರಿಸುವ ಮುಖಾಂತರ ಮತ್ತೊಮ್ಮೆ ಸಭೆಯನ್ನು ಕರೆದು ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಂತ ಮೂವತ್ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಸರಿಯಾಗಿ ವಿಶೇಷವಾಗಿ ಜನ್ಮಸ್ಥಳ ಬಾಡ ಹಾಗೂ ಗುಡ್ಡಚನ್ನಾಪುರಿಗೆ ಹೆಚ್ಚಿನ ಅನುದಾನವನ್ನು ಒದಗಿಸಿಕೊಡುವ ಮುಖಾಂತರ ಕನಕದಾಸರ ಜನ್ಮಸ್ಥಳಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಬಾಗಿ ಈ ತಮ್ಮ ಮೂಲಕ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೇನೆ.
ಆಯ್ತು, ಕೊಡ್ತಾರಲ್ಲ ಉತ್ತರ. ಹೇಳಿ. ಓಕೆ
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಈ ವಿಷಯ ನಾನು ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿದೆ. ಅವರೂ ಸಹ ಬಾಡ ಮತ್ತು ಗುಡ್ಡದ ಚೆನ್ನಾಪುರ ಇವು ಕನಕದಾಸರ ಹುಟ್ಟು ಸ್ಥಳಗಳಾಗಿರ್ತವೆ, ಇವುಗಳ ಅಭಿವೃದ್ಧಿನೂ ಕೂಡ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಹಾಗೂ ಕೊಟ್ಟಿರುವ ಈಗಾಗಲೇ ಅವರು ಕೊಟ್ಟಿರೋ ಅನುದಾನದಲ್ಲಿ ಕಾಗಿನೆಲೆಯು ಸೇರಿ ಈ ಗ್ರಾಮಗಳ ಅಭಿವೃದ್ಧಿಯನ್ನು ಸೇರಿಸ್ಕೊಂಡು ಬದಲಿ ಒಂದು ಪ್ರಸ್ತಾವನೆಯನ್ನ ತಯಾರು ಮಾಡಿ ಮೂವತ್ನಾಲ್ಕು ಕೋಟಿಯಲ್ಲಿ ಇದನ್ನೂ ಕೂಡ ಸೇರಿಸ್ಕೊಂಡು ಅಭಿವೃದ್ಧಿ ಪಡಿಸಬೇಕು ಅಂತ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ. ಅವರ ನಿರ್ದೇಶನದಂತೆ ಮಾನ್ಯ ಶಾಸಕರು ಏನು ಮನವಿ ಮಾಡಿದ್ದಾರೆ, ಈ ಎರಡು ಗ್ರಾಮಗಳ ಅಭಿವೃದ್ಧಿ ತಗೋಬೇಕು ಅಂತ, ಅದನ್ನು ಕೂಡ ಇರೋ ಅನುದಾನದಲ್ಲಿ ಕೈಗೆತ್ಕೊಳ್ತೇವೆ ಸಭಾಧ್ಯಕ್ಷ.
ಓಕೆ
ವಿಶೇಷವಾಗಿ ಗುಡ್ಡಚನ್ನಾಪುರ ಗ್ರಾಮಕ್ಕೆ ಎರಡು ಎಕರೆ ಜಮೀನನ್ನು ಮಂಜೂರು ಮಾಡಿದಂಥ ಕಂದಾಯ ಸಚಿವರಿಗೆ ಧನ್ಯವಾದ ಅರ್ಪಿಸ್ತೇನೆ ಹಾಗೂ ಮೂವತ್ನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಿಕೊಟ್ಟಂತ ಮಾನ್ಯ ಮುಖ್ಯಮಂತ್ರಿಗಳಿಗೂ ಧನ್ಯವಾದ ಅರ್ಪಿಸುವುದರ ಜೊತೆಗೆ ವಿಶೇಷವಾಗಿ ನಮ್ಮ ನಮ್ಮ ಜನಪದ ವಿಶ್ವವಿದ್ಯಾನಿಲಯಕ್ಕೆ ಕನಕದಾಸರ ಹೆಸರನ್ನು ನಾಮಕರಣ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಆಯ್ತು, ಗಮನ ಸೆಳೆಯುವ ಸೂಚನೆ. ಧನ್ಯವಾದ ಧನ್ಯವಾದ. ನಾನೆಂತ ಮಾಡುದು ಇಲ್ಲಿ? ಆಯ್ತು, ಅದಕ್ಕೂ ಧನ್ಯವಾದ ಸಲ್ಲಿಸಿ. ಟಿ ಬಿ ಜಯಚಂದ್ರ.